ಕೊಬ್ಬರಿ ಬೆಲೆ ಕುಸಿತದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದರು. ಕೇಂದ್ರ ಸರ್ಕಾರ ಕೊಬ್ಬರಿ ಬೆಂಬಲ ಬೆಲೆ ಹೆಚ್ಚಿಸಿದ್ದರಿಂದ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ ಎಂದು ಹೇಳಿದರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹಲವು ರೈತರು ತಮ್ಮ ಸಂತಸವನ್ನು ದೂರದರ್ಶನದೊಂದಿಗೆ ಹಂಚಿಕೊಂಡಿದ್ದಾರೆ.
2023 की तुलना में मिलिंग कोपरा का निर्धारित एमएसपी 300 रुपये प्रति क्विंटल और बाल कोपरा का 250 रुपये प्रति क्विंटल बढ़ाया गया है।
ಹಾಗೆ ಕೇಂದ್ರ ಸರ್ಕಾರದವರು
ರೈತ ಶ್ರೀನಿವಾಸ ಕೋಟೆಕೆರೆ, ಮಾರುಕಟ್ಟೆಯಲ್ಲಿ ಕೊಬ್ಬರಿಗೆ ಪ್ರತಿ ಕ್ವಿಂಟಾಲ್ಗೆ 12,000 ರೂಪಾಯಿ ನಿಗದಿ ಮಾಡಿರುವುದು ತೆಂಗು ಬೆಳೆಗಾರರಿಗೆ ಆರ್ಥಿಕವಾಗಿ ಸಹಾಯವಾಗಿದೆ ಎಂದು ತಿಳಿಸಿದರು.
ಹಾಗೆ ಚೂರಿಗೆ 300 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದು ಸಹ 11,160 ರೂಪಾಯಿ ಸಿಗ್ತಾ ಇದೆ. ಇದರಿಂದ ತುಂಬ ಒಳ್ಳೆಯದಾಗಿದೆ. ಇವತ್ತಿನ ರೇಟ್ ಕೊಬ್ಬರಿ 8,300 ರೂಪಾಯಿ ಇದೆ ಹೊರಗಡೆ. ಆದ್ದರಿಂದ ಇದು ಸಿಗ್ತಾ ಇರೋದು ತುಂಬ ಒಳ್ಳೆಯ ಕೆಲಸ. ಕೇಂದ್ರ ಸರ್ಕಾರದಿಂದ ತುಂಬ ಅನುಕೂಲವಾಗಿದೆ.
ನಿಗದಿ ಮಾಡಿದ್ದಾರೆ.
ಮತ್ತೋರ್ವ ರೈತ ಮೂಡಲಪ್ಪ, ಕೇಂದ್ರ ಸರ್ಕಾರ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಿಸಿ 12,000 ರೂಪಾಯಿ ನಿಗದಿ ಮಾಡಿದೆ. ಅಲ್ಲದೆ ಹೋಳು ಕೊಬ್ಬರಿಗೆ 300 ರೂಪಾಯಿ ಹೆಚ್ಚಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದೆ ಎಂದು ಹೇಳಿದರು.
ಇಲ್ಲಿ ಬರೀ 8,000 ರೂಪಾಯಿ, 8,000ದಿಂದ 8,300 ವರ್ಷದಿಂದಲೂ ಅದ್ರ ಮೇಲೆ ಹೋಗು ಇರಲಿಲ್ಲ. ಆದ್ದರಿಂದ ಈಗ 4,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಆದ್ದರಿಂದ ರೈತರು ಬಹಳ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ.
ಕೊಬ್ಬರಿ ರೇಟಲ್ಲಿ ಏನು 12,000
ನಾಗಸಂದ್ರ ಗ್ರಾಮದ ರೈತ ರಮೇಶ್, ಸ್ಥಳೀಯ ಮಾರುಕಟ್ಟೆಯಲ್ಲಿ 7ರಿಂದ 8 ಸಾವಿರ ರೂಪಾಯಿಗೆ ಕೊಬ್ಬರಿ ಮಾರಾಟವಾಗುತ್ತಿತ್ತು.
ಸಹಾಯ ರೀತಿಲಿ ಇದೆ.
ಈಗ ಪ್ರತಿ ಕ್ವಿಂಟಾಲ್ಗೆ 12,000 ರೂಪಾಯಿ ನಿಗದಿಯಾಗಿರುವುದರಿಂದ ರೈತರ ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ ಎಂದು ತಿಳಿಸಿದರು.
ಇನ್ನೂ ಸ್ವಲ್ಪ ಇನ್ನೂ ಒಂದು 2,000 ರೂಪಾಯಿ ಮಾಡಿದ್ರೆ 14,000 ರೂಪಾಯಿ ಫಿಕ್ಸೆಡ್ ರೇಟ್ ಮಾಡಿದ್ರು ಒಂದು ರೀತಿ. ಲೋಕಲಲ್ಲೆಲ್ಲ ಕಮ್ಮಿ 7,500 8,000 ಇದೆ. ಈಗ 12,000 ಮಾಡಿರೋದು ಒಂದು ರೈತರಿಗೆ ಒಂದು ನೆಮ್ಮದಿ ತರ್ತದೆ ಅಂತ Narendra modi ಮಾಡಿರೋದು ಎಷ್ಟೋ ರೈತರಿಗೆ ಒಳ್ಳೇದಾಗುತ್ತೆ. 4,500 ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ಒಂದು ಗೊಬ್ಬರ, ಬೇಸಾಯ, ಉಳುಮೆ ಪ್ರತಿಯೊಂದಕ್ಕೂ ಅನುಕೂಲ ಆಗಿದೆ.